ನೋಡಪ್ಪ, ಅನ್ನದಾತರಿಗೆ ಸರಿಯಾದ ಟೈಮಿಗೆ ಸಾಲ ವಿತರಣೆ ಮಾಡಬೇಕು, ನಿನ್ ಕೆಲ್ಸ ಅದು, ಒಂಚೂರು ಹೆಚ್ಚು ಕಮ್ಮಿ ಆಗ್ಬಾರ್ದು, ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಆ ಅಧಿಕಾರಿಯನ್ನ ಸರ್ಕಾರ ನೇಮಿಸಿತ್ತು. ಇವನು ಅಷ್ಟೇ, ರೈತರ ಕೆಲಸ ದೇವ್ರ ಕೆಲಸ ಇದ್ದಂಗೆ ಅಂತ ಬೊಗಳೆ ಬಿಟ್ಟು ಇದೀಗ ರೈತರಿಗೆ ಹೋಲ್ಸೇಲ್ ಆಗಿ ಪಂಗನಾಮ ಹಾಕಿದ್ದಾನೆ.
ಇಲ್ಲಿಗೆ ಗಡ್ಡ ಬಿಟ್ಕೊಂಡು ಕಣ್ಗುಡ್ಡೆಗೆ ಕನ್ನಡಕ ನಟ್ಕೊಂಡು ಆಗಿದ್ದಾಗೋಯ್ತು ಎಲ್ಲ ಸರಿ ಮಾಡ್ತೀನಿ ಅಂತ ಬೊಗಳೆ ಬಿಡ್ತಿರೋ ಇವನ ಹೆಸರು ಈಶ್ವರಪ್ಪ. ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ಸುತ್ತಮುತ್ತಲಿರೋ ರೈತರನ್ನ ನಿಲ್ಲಿಸಿ ನಿಮ್ಮೂರಲ್ಲಿ ಪಕ್ಕಾ ಫೋರ್ ಟ್ವೆಂಟಿ ಯಾರು ಅಂತ ಕೇಳಿದ್ರೆ ಎಲ್ಲ ಈ ಈಶ್ವರಪ್ಪನನ್ನ ತೋರಿಸ್ತಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರೋ ಈ ಈಶ್ವರಪ್ಪ ಗಾಯಿ ಸಹಕಾರಿ ಸಂಘದ ಹೆಸರಲ್ಲಿ ಸಾಲ ಕೊಡ್ತೀನಿ ಅಂತ ರೈತರಿಗೆ ದೋಖಾ ಮಾಡಿದ್ದಾನೆ. ಹೌದು, ಎರಡು ಸಾವಿರದ ಹನ್ನೆರಡರಲ್ಲಿ ಸಾಲ ಕೊಡಿಸುವ ನೆಪದಲ್ಲಿ ಯಾದಗಿರಿಯ ಒಟ್ಟು ನೂರ ಹದಿನಾಲ್ಕು ರೈತರ ಬಳಿ ದಾಖಲೆ ಪಡೆದು ರೈತರ ಹೆಸರಿಗೆ ಬಂದ ಹಣವನ್ನ ಈತ ದುರ್ಬಳಕೆ ಮಾಡಿಕೊಂಡಿದ್ದ. ನಂತರ ಆಗಿನ ಸಿಎಂ ಜಗದೀಶ್ ಶೆಟ್ಟರ್ ಈ ಸಾಲವನ್ನ ಮನ್ನಾ ಮಾಡಿದ್ರು. ಮತ್ತೆ ಇದೇ ರೈತರ ಹೆಸರಿನ ಮೇಲೆ ಸಾಲ ತಗೊಂಡ್ರೆ ಸಾಲ ಮನ್ನಾ ಆಗ್ಬೋದು ಅಂತ ಪ್ಲಾನ್ ಮಾಡಿದ ಈಶ್ವರಪ್ಪ ನೂರ ಹದಿನಾಲ್ಕು ಅನ್ನದಾತರ ಹೆಸರಿನ ಬೇನಾಮಿ ಸಹಿ ಮಾಡಿ ಬ್ಯಾಂಕ್ನಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಪಡೆದು ಗೋಲ್ಮಾಲ್ ಮಾಡಿದ್ದಾನೆ.
ಆಯಾ ಪರಿಸ್ಥಿತಿಯಾಗ ಇಷ್ಟು ದುಡ್ಡು ಐವತ್ತು ಲಕ್ಷ ಮಾಡಿಕೊಂಡಾರಪ್ಪ ಅಂದಾಗ ಇಂಥವ್ರು ಯಾಕೆ ಇರ್ಬೇಕು ಇಲ್ಲಿ ಸೊಸೈಟಿ ಒಳಗೆ? ವ್ಯವಸಾಯ ಸೇವಾ ಸರ್ಕಾರ ಸಂಘ ಸೊಸೈಟಿ ಒಳಗೆ ಇವ್ರು ಯಾಕೆ ಇರ್ಬೇಕು? ಇವರು ಸಂಬಂಧಪಟ್ಟವ್ರು ಅಧಿಕಾರಿ ಬಂದು ಕೇಸ್ ಇವ್ರನ್ನ ಜೈಲಿಗೆ ಕಳಿಸಿ ಕೇಸಿ ಬಿಟ್ರೆ ಎಲ್ಲ ರೈತರಿಗೆ ನೆಮ್ಮದಿ ಆಗ್ತಾರೆ. ರೈತರ ದುಡ್ಡು ರೈತರ ಮನೆಗೆ ಸೇರ್ಬೇಕು ರೀ. ಇವರಿಗೆ ನೀವು ಏನು ಕ್ರಮ ತಗೊಲಿಲ್ಲ, ಇವ್ರ ಮುಂದೆ ಯಾರ ಎಲ್ಲ ಆಫೀಸರ್ ಇವ್ರಿಗೆ ನಾವು ಮಾತ್ರ ಇಲ್ಲಿ ಆಫೀಸ್ ಮುಂದೆ ಸ ಕುಂತು ಬಿಡ್ತೀವಿ ಸತ್ಯ.
ಇನ್ನೂ ರೈತರು ಬ್ಯಾಂಕಿಗೆ ಸಾಲ ತೆಗೆದುಕೊಳ್ಳಲು ಆಗಮಿಸಿದಾಗ ಈಶ್ವರಪ್ಪನ ದೋಖಾ ಕಹಾನಿ ಬೆಳಕಿಗೆ ಬಂದಿದೆ. ಸಹಕಾರಿ ಸಂಘದ ಬ್ಯಾಂಕ್ಗಳು ಗ್ರಾಮೀಣ ಭಾಗದ ಅನ್ನದಾತರ ಪಾಲಿಗೆ ಸಾಲ ನೀಡಿ ಸಹಕಾರಿಯಾಗಬೇಕು. ಆದರೆ ಇದನ್ನೇ ದುರುಪಯೋಗ ಮಾಡಿಕೊಂಡು ಈತ ಎಲ್ಲರಿಗೂ ನಾಮ ಹಾಕಿದ್ದಾನೆ. ಇನ್ನು ಈ ಬಗ್ಗೆ ಅಧಿಕಾರಿಗಳಿಗೆ ಕೇಳಿದ್ರೆ ಪ್ರಕರಣವನ್ನ ತನಿಖಾಧಿಕಾರಿಗಳಿಗೆ ವಹಿಸಲಾಗಿದ್ದು ವರದಿ ನಂತರ ಕ್ರಮ ಕೈಗೊಳ್ಳುತ್ತೇವೆ ಅಂತಿದ್ದಾರೆ.
ಒಂದು ಸಾಲ ಹಂಚಿದ್ರಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಬೆಳೆ ವಿಮೆ ರೀ, ಆಮೇಲೆ ಇನ್ನಿತರ ವಿಮಾ ಅವು, ಆಮೇಲೆ ಬೆಳೆ ಸಾಲ, ಆಮೇಲೆ ವ್ಯವಹಾರಗಳು, ಟ್ಯಾಕ್ಟ್ರ್ ಬಾಡಿಗೆ ಏನೇನೋ ಹೇಳ್ತಾ ಇದ್ದಾರೆ. ಆ ಅಂಶಗಳ ಬಗ್ಗೆ ನಾವು ಈಗಾಗಲೇ ನಮ್ಮ ಸಬ್ ಡಿವಿಷನ್ ಆಫೀಸರಿಗೆ ಎನ್ಕ್ವೈರಿ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸಿ ತ್ವರಿತವಾಗಿ ಆ್ಯಕ್ಷನ್ ತಗೋರಿಪ್ಪ ಅಂತ ಹೇಳಿದೆವು ರೀ. ಲೆಟ್ರು ಬರ್ದೀವಿ. ಇಪ್ಪತ್ತೆಂಟನೇ ತಾರೀಕು ಕೊಟ್ಟಿದ್ರೆ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಹದಿನಾರಕ್ಕೆ ಅವ್ರಿಗೆ ಕೊಟ್ಟೇವೆ ನಾವು.
ಸದ್ಯ ಮೋಸ ಹೋದ ರೈತರು ತಮ್ಮ ಹೆಸರಿನಲ್ಲಿ ಸಾಲ ಪಡೆದಿದ್ದಕ್ಕೆ ಗರಂ ಆಗಿದ್ದು ಈ ಕುರಿತು ಪ್ರಕರಣ ಸಹ ದಾಖಲಿಸಿದ್ದಾರೆ. ಅಲ್ಲದೆ ಈಶ್ವರಪ್ಪನಿಗೆ ಸರಿಯಾಗಿ ಶಾಸ್ತಿ ಆಗಬೇಕು ಅಂತ ಆಗ್ರಹಿಸುತ್ತಿರೋ ರೈತರಿಗೆ ಅಧಿಕಾರಿಗಳು ನ್ಯಾಯ ದೊರಕಿಸಿಕೊಡಬೇಕಾಗಿದೆ. Amin, T V nine, Yadgir.